ರಾಜ್ಯದಲ್ಲೇ ಎರಡನೇ ಅತಿದೊಡ್ಡ ಜಾತ್ರೆಗೆ ಎದುರಾಗಿದೆ ಜಲಕ್ಷಾಮ. ಒಂದು ತಿಂಗಳ ಕಾಲ ನಡೆಯುವ ಜಾತ್ರೆಗೆ ನಿತ್ಯ ಲಕ್ಷಾಂತರ ಭಕ್ತರು. ಭಕ್ತರ ನೀರಿನ ದಾಹ ತೀರಿಸಲು ದೇವಸ್ಥಾನದ ಆಡಳಿತ ಮಂಡಳಿ ಹರಸಾಹಸ. ಹೌದು, ರಾಜ್ಯದಲ್ಲಿ ಭೀಕರ ಬರಗಾಲ ತಾಂಡವವಾಡುತ್ತಿದೆ. ನಿತ್ಯ ಹನಿ ನೀರಿಗೂ ರಾಜ್ಯಾದ್ಯಂತ ಜನರು ಪರದಾಡುತ್ತಿದ್ದಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ haveri ಜಿಲ್ಲೆಯ ಹಿರೇಕೆರೂರಿನ durgadevi ಜಾತ್ರೆಗೂ ಬರದ ಬಿಸಿ ತಟ್ಟಿದೆ. ರಾಜ್ಯದಲ್ಲಿಯೇ ಎರಡನೇ ಅತಿದೊಡ್ಡ ಜಾತ್ರೆ ಆಗಿರುವ ಹಿರೇಕೆರೂರಿನ durgadevi ಜಾತ್ರೆಗೆ ಬರದ ಕರಿಛಾಯೆ ನೆಟ್ಟಿದೆ. ಬರೋಬ್ಬರಿ ಒಂದು ತಿಂಗಳ ಕಾಲ ನಡೆಯುವ ಜಾತ್ರೆಗೆ ರಾಜ್ಯ ಮತ್ತು ಹೊರ ರಾಜ್ಯದಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಿದ್ದಾರೆ. ಆದರೆ ಬರಗಾಲದ ಹಿನ್ನೆಲೆಯಲ್ಲಿ ಕೆರೆ ಕಟ್ಟೆಗಳೆಲ್ಲ ಖಾಲಿಯಾಗಿದ್ದು, ಜಾತ್ರೆಗೆ ಬರುತ್ತಿರುವ ಭಕ್ತರಿಗೆ ಕುಡಿಯಲು ನೀರು ಸಹ ಸಿಗದ ಸ್ಥಿತಿ ಎದುರಾಗಿದೆ. ಮೂರು ವರ್ಷಕ್ಕೊಮ್ಮೆ ನಡೆಯುವ ಈ ಜಾತ್ರೆಯಲ್ಲಿ ಹೊರ ರಾಜ್ಯದಿಂದಲೂ ಲಕ್ಷಾಂತರ ಭಕ್ತರು ಬರುತ್ತಿದ್ದು, ಭಕ್ತರ ಸಂಕಷ್ಟಕ್ಕೆ ಇದೀಗ ಜಿಲ್ಲಾಡಳಿತ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಶತಪ್ರಯತ್ನ ಮಾಡಿ ಜೀವಜಲ ಒದಗಿಸುತ್ತಿದೆ. ಈ ಕುರಿತು ಭಕ್ತರಾದ ಮಾದೇವಪ್ಪ ಹೇಳಿದ್ದು ಹೀಗೆ.
ಇದು ನಮ್ಮದು ಹಿರೇಕೆರೂರಲ್ಲಿ ನಮಗೆ ಗೊತ್ತಿದ್ದಂಗೆ ನಾವು ಸಣ್ಣಕ್ಕಿದ್ದಾಗ ಜಾತ್ರೆ ಅತಿ ವಿಜೃಂಭಣೆಯಿಂದ ನಡಿತೈತಿ. ಆದರೆ ಈ ವರ್ಷ ಏನಾಗೈತಪ್ಪ ಅಂತಂದ್ರೆ ಬರಗಾಲ ಬಿದ್ದದಕ್ಕೆ ಕೆರೆ ಒಳಗೆ ನೀರಿಲ್ಲ. ಬಿ ಜೆ ಪಿ ಸರ್ಕಾರ ಇದ್ದಾಗ ಕೆರೆಗೆ ನೀರು ತರಬೇಕು ಅಂತೇಳಿ ಮಾಡಿದರು. ಈಗ ಕೆರೆಗೆ ನೀರಿಲ್ದಂಗೆ ಬರೇ ಕೆರೆಯಾಗಿ ಪ್ರತಿಯೊಂದು ಹಳ್ಳಿಗೂ ಭಕ್ತರು ಬಂದರೆಲ್ಲ ಟ್ಯಾಕ್ಟ್ರಿ ಮುಖಾಂತರ ಡ್ರಮ್ ಕಟ್ ಕಟ್ಕೊಂಡು ನೀರು ಹೇರ್ತಾ ಇದಾರ.
ಏನೇನ್ ಮಾಡ್ತೀರಿ ಇಲ್ಲಿ ಬಂದು?
ಎಲ್ರಿ
ಜಾತ್ರೆ ಏನೇನ್ ಮಾಡ್ತೀರಿ, ಹೆಂಗೆ?
ಜಾತ್ರೆ ಅಂತಂದ್ರೆ ಈಗ ಭಕ್ತರು ಬಂದರೆಲ್ಲ ಅವ್ರದ್ದು ಭಕ್ತಿ ಏನಿರ್ತೈತಿ ಅದನ್ನೆಲ್ಲ ಹೇಳ್ಕೊಂಡಾರೆ. ಆ ಥರ ಅವ್ರ ಸೇವೆ ಮಾಡ್ಕೊಂಡು ತುಂಬ ನಮ್ಮ ಇಡೀ ಕರ್ನಾಟಕದವ್ರು ಎಲ್ಲರೂ ಬರ್ತಾರೆ ಹಿರೇಕೆರೆ ಜಾತ್ರೆಗೆ. ಅಂದ್ರೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಆಗುತ್ತೆ ಇಲ್ಲಿ, ಅತಿ ವಿಜೃಂಭಣೆಯಿಂದ ನಡೀತೆ. ಜಾತ್ರೆಗೆ ಏನು ತೊಂದರೆ ಇಲ್ಲ. ಆದರೆ ಮೇನ್ ಏನಪ್ಪ ತೊಂದರೆ ಅಂತಂದರೆ ಭಕ್ತರಿಗೆ ನೀರಿನ ಸಮಸ್ಯೆನ ಭಾಳ ಇಲ್ಲಿ hirekerur ತಾಲೂಕಿನಾಗೆ ಯಾವಾಗಲೂ ಒಟ್ಟು ನೀರಿನ ಸಮಸ್ಯೆ ಇರುತ್ತೆ.
ಇನ್ನು ಹಿರೇಕೆರೂರಿನ durgadevi ಜಾತ್ರೆಗೆ ಐತಿಹಾಸಿಕ ಹಿನ್ನೆಲೆ ಇದೆ. ನೂರಾರು ವರ್ಷಗಳ ಹಿಂದೆ ಬಂದಳಿಕೆ ಗ್ರಾಮದ ಸಮೀಪ ಬನಶಂಕರಿ ದೇವಿಯ ಜೊತೆಗೆ durgadevi ಸಹ ಪ್ರತಿಷ್ಠಾಪನೆಗೊಂಡಿದ್ದಳು. ಈ ವೇಳೆ ಭಕ್ತರು ದುರ್ಗಾದೇವಿಗೆ ಮಾಂಸಾಹಾರವನ್ನೇ ನೈವೇದ್ಯ ನೀಡಿದ್ದು ಬನಶಂಕರಿ ದೇವಿಗೆ ಅಪಚಾರ ಎನ್ನಲಾಗಿತ್ತು. ಅಂದಿನಿಂದ ಭಕ್ತರಿಗಾಗಿ durgadevi ಹಿರೇಕೆರೂರಿನ ಕೆರೆಯ ದಡದ ಮೇಲೆ ಬಂದು ನೆಲೆಸಿದ್ದು, ಭಕ್ತರು ದೇವಿಯ ಜಾತ್ರೆಯನ್ನ ಅದ್ದೂರಿಯಾಗಿ ಆಚರಿಸುತ್ತಿದ್ದಾರೆ. ಈ ಕುರಿತು ಭಕ್ತರಾದ ಶ್ವೇತಾ ಹೇಳಿದ್ದು ಹೀಗೆ.
ಸರಿ, ಇದು ಜಾತ್ರೆ ನಡೆಯುತ್ತೆ, ತುಂಬಾ ಚೆನ್ನಾಗಿ ನಡೆಯುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟೊಂದು ಗ್ರ್ಯಾಂಡ್ ಆಗಿದೆ. ಎಲ್ಲ ತರದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಮ್ಮ ಸಂಸ್ಕೃತಿ ಬಗ್ಗೆ ಎಲ್ಲ ತೋರಿಸುವಂತ ಕಾರ್ಯಕ್ರಮಗಳಿದಾವೆ. ನಾವಂತೂ ತುಂಬಾ ಎಂಜಾಯ್ ಮಾಡ್ತಾ ಇದೀವಿ ಬಂದು.
ಒಟ್ಟಾರೆ ರಾಜ್ಯದಲ್ಲಿ ಆವರಿಸಿರುವ ಭೀಕರ ಬರದ ಛಾಯೆ durgadevi ಜಾತ್ರೆಗೂ ತಟ್ಟಿದೆ. ಹೀಗಾಗಿ ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ನೀರಿಲ್ಲದೆ ಪರದಾಡುತ್ತಿರುವ ಭಕ್ತರಿಗೆ ಸೂಕ್ತ ವ್ಯವಸ್ಥೆ ಮಾಡುವ ಅನಿವಾರ್ಯತೆ ಇದೆ.